ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಲಿ ಅಂತ ಕೇಳಿದ್ದೆ. ಆಗ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಖೈರತಾಬಾದ್ ಸೈನ್ಸ್ ಕಾಲೇಜ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ಕೊಂಡಿದ್ರು. ಸೊ ಅವರ ಹೆಸರು ನಿತೇಶ್ ಬೆಲ್ಚಾದ್ ಅಂತ. ಸೊ ನಾನು ಸರಿ ಅಂತ ಈ ಖೈರತಾಬಾದ್ ಸೈನ್ಸ್ ಕಾಲೇಜ್ ಬಗ್ಗೆ ಫುಲ್ ರಿಸರ್ಚ್ ಮಾಡಿ ತಿಳ್ಕೊಂಡು ಇವತ್ತಿನ ಈ ವಿಡಿಯೋದಲ್ಲಿ ಆ ಕಾಲೇಜ್ನ ಭಯಾನಕ ಹಾಗೂ ನೈಜ ಸ್ಟೋರಿಯನ್ನು ಹೇಳಲು ಹೊರಟಿದ್ದೇನೆ. ಸೊ ಫ್ರೆಂಡ್ಸ್, ಯಾವ ಧರ್ಮನೇ ಆಗಿರಲಿ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ವಾಟೆವರ್, ಎಲ್ಲ ಧರ್ಮದಲ್ಲೂ ವ್ಯಕ್ತಿ ಸತ್ತ ಮೇಲೆ ಅವರ ಆತ್ಮಕ್ಕೆ ಶಾಂತಿ ನೀಡಲು ಅವರದ್ದೇ ಆದ ಪದ್ಧತಿಯನ್ನು ಮಾಡುತ್ತಾರೆ. ಆದರೆ ಆ ಪದ್ಧತಿಯನ್ನು ಮಾಡದೇ ಇದ್ದರೆ ಅಂತಹ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ಸಿಗದಿದ್ದರೆ ಏನಾಗಬಹುದು ಎಂಬುದರ ಬಗ್ಗೆ ಎಲ್ಲ ವಿಷಯಗಳು ಈ ವಿಡಿಯೋದಲ್ಲಿದೆ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಈ ಪ್ರಪಂಚದಲ್ಲಿ ಕೆಲವು ಭಯಾನಕ ಜಾಗಗಳಿರುತ್ತೆ. ಆ ಜಾಗದಲ್ಲಿ ಹಲವಾರು ಆತ್ಮಗಳ ವಾಸಸ್ಥಾನವಿರುತ್ತದೆ. ಅಲ್ಲಿಗೆ ಯಾರಾದರೂ ಹೋಗಲು ಪ್ರಯತ್ನ ಪಟ್ಟರೆ ಅಂಥವರು ಸುರಕ್ಷಿತವಾಗಿ ಮನೆಗೆ ವಾಪಸ್ಸು ಬರುವುದು ಅಸಾಧ್ಯ. ಅವರು ವಾಪಸ್ಸು ಬಂದರೂ ಕೂಡ ಒಂದು ಹೆಣವಾಗಿ ಬರಬಹುದು ಅಥವಾ ತಮ್ಮ ಮಾನಸಿಕ ಸ್ಥಿರತೆಯನ್ನು ಕಳೆದುಕೊಂಡು ಹುಚ್ಚರಾಗಿ ಬರಬಹುದು. ಅಲ್ಲಿಂದ ಸುರಕ್ಷಿತವಾಗಿ ವಾಪಸ್ಸು ಬರುವವರ ಸಂಖ್ಯೆ ತುಂಬಾ ಕಡಿಮೆ. ಸೊ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಪ್ರದೀಪ್. ಮೂರನೇ ಕಣ್ಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ಎಪಿಸೋಡ್ನಲ್ಲಿ ನಿಮ್ಮೆಲ್ಲರ ಮುಂದೆ ಇಂತಹದೇ ಆದ ಒಂದು ಜಾಗದ ಸತ್ಯದ ಕಥೆಯನ್ನು ತಂದಿದ್ದೇನೆ. ಈಗಿನ ದಿನಗಳಲ್ಲಿ ಆ ಜಾಗ ಪೂರ್ತಿಯಾಗಿ ನಿರ್ಜನ ಪ್ರದೇಶವಾಗಿ ಬದಲಾಗಿದೆ. ಆದರೆ ಒಂದಾನೊಂದು ಕಾಲದಲ್ಲಿ ಆ ಜಾಗದಲ್ಲಿ ಭಯಾನಕ ಘಟನೆಗಳು ಘಟಿಸುತ್ತಿತ್ತು. ಸೊ ಫ್ರೆಂಡ್ಸ್, ನಾನು ಹೇಳುತ್ತಿರುವುದು ಹೈದರಾಬಾದಿನಲ್ಲಿರುವ ಖೈರತಾಬಾದ್ ಸೈನ್ಸ್ ಕಾಲೇಜಿನ ಬಗ್ಗೆ. ಒಂದು ಕಾಲದಲ್ಲಿ ಈ ಕಾಲೇಜು ಒಂದು ಪ್ರಸಿದ್ಧ ವಿದ್ಯಾಸಂಸ್ಥೆಯಾಗಿತ್ತು ಫ್ರೆಂಡ್ಸ್. ಅಂದರೆ ಸೈನ್ಸ್ ಕಾಲೇಜು ಫ್ರೆಂಡ್ಸ್. ಸಾವಿರಾರು ವಿದ್ಯಾರ್ಥಿಗಳು ದೂರದ ಊರಿನಿಂದ ಬಂದು ಈ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದರು. ಈ ಕಾಲೇಜಿನಲ್ಲಿ ಓದಿದ ತುಂಬಾ ವಿದ್ಯಾರ್ಥಿಗಳು ಡಾಕ್ಟರ್ ಹಾಗೂ ವಿಜ್ಞಾನಿಗಳಂತಹ ಪ್ರಸಿದ್ಧ ಕೆಲಸಗಳನ್ನು ಪಡೆದುಕೊಂಡಿದ್ದಾರೆ. ಒಂಥರ ಪ್ರತಿಷ್ಠ ದೊಡ್ಡ ವಿದ್ಯಾಸಂಸ್ಥೆಯಾಗಿತ್ತು. ಈ ಕಾಲೇಜಿನಲ್ಲಿ ಎಲ್ಲವೂ ಚೆನ್ನಾಗೇ ಇತ್ತು. ಆದರೆ ಒಂದು ದಿನ ಈ ಕಾಲೇಜು ಎಂದಿನಂತೆ ನಡೆಯುತ್ತಿತ್ತು. ವಿದ್ಯಾರ್ಥಿಗಳು ಕ್ಲಾಸ್ ರೂಮಲ್ಲಿ ಪಾಠ ಕೇಳುತ್ತಿದ್ದರು. ಆದರೆ ವಿದ್ಯಾರ್ಥಿಗಳು ಪಾಠ ಕೇಳುವ ಸಮಯದಲ್ಲಿ ಕಾಲೇಜಿನ ಗೋಡೆಗೆ ಅಟ್ಯಾಚ್ ಆಗಿದ್ದ ಒಂದು ಗ್ಲಾಸ್ ಪೀಸ್ ಬಿದ್ದು ಹೋಗುತ್ತೆ. ಒಂದೆರಡು ಇಟ್ಟಿಗೆಗಳು ಕುಸಿದು ಬೀಳುತ್ತೆ. ಆ ಸಮಯಕ್ಕೆ ತಕ್ಕಂತೆ ಕ್ಲಾಸ್ ರೂಮಲ್ಲಿ ಇರ್ತಾರಲ್ಲ ಲಾಸ್ಟ್ ಬೆಂಚರ್ಸ್, ಅವ್ರೇನ್ ಮಾಡ್ತಾರೆ, ಜೋರಾಗಿ ಕಿರ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಯ್ಯೋ, ಕಾಲೇಜಿನ ಗೋಡೆ ಬಿದ್ದೋಯ್ತು, ಕಾಲೇಜಿನ ಗೋಡೆ ಬಿದ್ದೋಯ್ತು.
ಅಂತ. ಅದೇ ಸಮಯಕ್ಕೆ ಈ ಫ್ರಂಟ್ ಬೆಂಚಲ್ಲಿ ಇರ್ತಾರಲ್ಲ ಇನ್ನೋಸೆಂಟ್ ಸ್ಟೂಡೆಂಟ್ಸ್ ಎಲ್ಲರೂ ದಿಕ್ಕಾಪಾಲಾಗಿ ಓಡಲು ಶುರು ಮಾಡ್ತಾರೆ. ಅದೇ ರೀತಿ ಆ ಕಾಲೇಜಿನ ಸಾವಿರಾರು ವಿದ್ಯಾರ್ಥಿಗಳು ಕಾಲೇಜಿನ ಹೊರಗಡೆ ಓಡಿ ಬಂದು ನಿಲ್ತಾರೆ. ಆದರೆ ಕಾಲೇಜೇನು ಬಿದ್ದಿರಲ್ಲ, ಸಣ್ಣ ಇಟ್ಟಿಗೆ ಅಷ್ಟೇ ಜಾರಿ ಗ್ಲಾಸ್ ಬಿದ್ದು ಒಡೆದು ಹೋಗಿರುತ್ತೆ. ನಂತರ ಕಾಲೇಜಿನ ಆಡಳಿತ ಮಂಡಳಿಯವರು ಬಂದು ಹೊರಗಡೆ ನಿಂತ ವಿದ್ಯಾರ್ಥಿಗಳಿಗೆ ಎಲ್ಲರೂ ಕ್ಲಾಸ್ ರೂಮಿಗೆ ಹೋಗಿ, ಕಾಲೇಜು ಏನೂ ಆಗಿಲ್ಲ ಅಂತ ಅಂದರೂ ಕೂಡ ವಿದ್ಯಾರ್ಥಿಗಳು ಅವರ ಮಾತನ್ನು ಕೇಳಲ್ಲ. ಮೊದಲು ಕಾಲೇಜಿನ ಗೋಡೆಗಳನ್ನು ಸರಿ ಮಾಡಿ ಆಮೇಲೆ ನಾವು ಒಳಗಡೆ ಬರುತ್ತೇವೆ ಅಂತ ವಿದ್ಯಾರ್ಥಿಗಳು ಹೇಳುತ್ತಾರೆ. ಇದರ ನಂತರ ಕಾಲೇಜಿನ ಆಡಳಿತ ಮಂಡಳಿಯು ಕೂಡ ಇದಕ್ಕೆ ಒಪ್ಪಿ ಕಾಲೇಜಿನ ಗೋಡೆಯನ್ನು ಸರಿ ಮಾಡೋಕ್ಕೆ ವಿದ್ಯಾರ್ಥಿಗಳಿಗೆ 20 ದಿನಗಳ ರಜೆಯನ್ನು ಕೊಡುತ್ತಾರೆ. ಮರುದಿನ ಕಾಲೇಜಿನ ಆಡಳಿತ ಮಂಡಳಿ ಕೆಲಸದವರನ್ನ ಕರೆಸಿ ಕಾಲೇಜಿನ ಗೋಡೆ ಕಾಮಗಾರಿಯನ್ನು ಶುರು ಮಾಡಿಸುತ್ತಾರೆ. ಆದರೆ ಅದು ಒಂದು ಸೈನ್ಸ್ ಕಾಲೇಜು ಆಗಿದ್ದರಿಂದ ಅದರ ಒಳಗಡೆ ಕೆಲವು ವಿಷಯಗಳನ್ನು ಲೈವ್ ಆಗಿ ತೋರಿಸಿ ಪಾಠಗಳನ್ನು ಮಾಡಲಾಗುತ್ತದೆ. ಅಂದರೆ ಈ ಅನಾಥ ಹೆಣಗಳನ್ನು ತಂದು ಲೈವ್ ಆಗಿ ಚಾಕುವಿನಿಂದ ಕುಯ್ದು ವಿದ್ಯಾರ್ಥಿಗಳಿಗೆ ತೋರಿಸಿ ಪಾಠಗಳನ್ನು ಮಾಡಲಾಗುತ್ತದೆ. ಸೈನ್ಸ್ ಸ್ಟೂಡೆಂಟ್ಸ್ ಯಾರಾದರೂ ಈ ವಿಡಿಯೋನ ನೋಡ್ತಿದ್ದರೆ ನಿಮಗೆ ಇದರ ಬಗ್ಗೆ ಗೊತ್ತಿರಬೇಕು ಅಲ್ವಾ? ಹಾಗೆ ಅದು ದೊಡ್ಡ ಕಾಲೇಜು ಆಗಿದ್ದರಿಂದ 10ರಿಂದ 11 ಜನರ ಅನಾಥ ಶವಗಳು ಆ ಕಾಲೇಜಿನ ಒಳಗಡೆ ಇತ್ತು. ಕಾಲೇಜಿನವರು ಅರ್ಜೆಂಟಾಗಿ ಗೋಡೆಯ ಕೆಲಸ ಇದ್ದಿದ್ದರಿಂದ ಆ ಶವಗಳನ್ನು ತೆಗೆದಿರಲಿಲ್ಲ. ನಂತರ ಅಲ್ಲೇನು ಆ ಕಾಲೇಜಿನ ಗೋಡೆಯ ಕೆಲಸಕ್ಕೆ ಬಂದಿದ್ದರಲ್ಲ ಆ ಕೆಲಸದವರು ಕೆಲಸವನ್ನು ಬಿಟ್ಟು ಅರ್ಧ ದಿನದಲ್ಲೇ ಓಡಿ ಹೋಗುತ್ತಾರೆ. ಆಶ್ಚರ್ಯಕರ ಹಾಗೂ ಭಯಾನಕ ವಿಷಯವೇನೆಂದರೆ ಅಲ್ಲಿಗೆ ಬಂದ ಕೆಲ ಕೆಲಸದವರು ಮಾನಸಿಕವಾಗಿ ಹುಚ್ಚರಾಗಿ ಬಿಟ್ಟಿರುತ್ತಾರೆ. ನಂತರ ಆ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಈ ಮೀಡಿಯಾದವರು ಏನಾಗಿರಬಹುದಪ್ಪ ಎಂದು ಆ ಕಾಲೇಜಿಗೆ ಕೆಲಸಕ್ಕೆ ಹೋಗಿದ್ದ ಕೆಲಸದವರನ್ನು ಕರೆದು ಪರಿಶೀಲಿಸಿದಾಗ ಅಲ್ಲಿಗೆ ಕೆಲಸಕ್ಕೆ ಬಂದ ಕೆಲ ಕೆಲಸದವರು ಇವರೆಲ್ಲರ ಮುಂದೆ ಒಂದು ಶಾಕಿಂಗ್ ಹಾಗೂ ಭಯಾನಕ ವಿಚಾರವನ್ನು ತೆರೆದಿಡುತ್ತಾರೆ. ಏನಾಯಿತೆಂದರೆ ಅದು ಅಲ್ಲೇನಿತ್ತು 10-12 ಜನಗಳ ಶವ, ಅದರಲ್ಲಿ ಕೆಲವು ಎದ್ದು ನಡೆಯುತ್ತಿದ್ದಂತೆ. ನಂತರ ಕೆಲವು ಶವಗಳು ಎದ್ದು ಕೂತಿದ್ದನ್ನು ಅವರು ಕಂಡಿದ್ದಾರಂತೆ. ಅದನ್ನು ಕಂಡವರಲ್ಲಿ ಕೆಲವರು ಹುಚ್ಚರಾದರೆ ಇನ್ನು ಕೇವಲ ಕೆಲವು ಮಂದಿ ಮಾತ್ರ ಸುರಕ್ಷಿತವಾಗಿ ಮನೆಗೆ ವಾಪಸ್ಸಾಗಿದ್ದಾರೆ. ಆದರೆ ಕೆಲವರಿಗೆ ಇದರ ಬಗ್ಗೆ ನಂಬಿಕೆ ಬರುತ್ತೆ, ಇನ್ನು ಕೆಲವರಿಗೆ ಇದರ ಬಗ್ಗೆ ನಂಬಿಕೆ ಬರಲ್ಲ.
ನಂತರ ಕಾಲೇಜಿನ ಕಾಮಗಾರಿ ಪುನಃ ಆರಂಭಗೊಂಡು ಕೆಲ ದಿನಗಳ ನಂತರ ಪೂರ್ಣಗೊಳ್ಳುತ್ತದೆ. ವಿದ್ಯಾರ್ಥಿಗಳು ಎಂದಿನಂತೆ ಕಾಲೇಜಿಗೆ ಬರ್ತಾರೆ. ಆದರೆ ವಿದ್ಯಾರ್ಥಿಗಳಿಗೆ ಕಾಲೇಜಿನ ವಾತಾವರಣ ಯಾಕೋ ಸರಿ ಕಾಣಿಸುತ್ತಿರುವುದಿಲ್ಲ. ಅಂದರೆ ಒಂಥರ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಇರೋ ತರ ಅನಿಸುತ್ತಿರುತ್ತೆ ವಿದ್ಯಾರ್ಥಿಗಳಿಗೆ. ಒಂಥರ ಕಾಲೇಜಿನ ವಾತಾವರಣ ನಾರ್ಮಲ್ ಆಗಿರಲಿಲ್ಲ, ಅಲ್ಲಿ ಏನೇನೋ ನಡೆಯುತ್ತಿತ್ತು. ಅಂದರೆ ವಿದ್ಯಾರ್ಥಿಗಳಿಗೆ ಕಾಲೇಜಿನ ವಾಶ್ರೂಮ್ನಲ್ಲಿ ಏನೇನೋ ವಿಚಿತ್ರ ರೀತಿಯ ಸೌಂಡ್ ಬರುವುದು ಕೇಳಿಸುತ್ತಿತ್ತು. ಹಾಗೂ ವಿದ್ಯಾರ್ಥಿಗಳಿಗೆ ತಾವು ವಾಶ್ರೂಮ್ಗೆ ಹೋದಾಗ ಯಾರೋ ಹಿಂದೆ ಬಂದು ನಿಂತ ಹಾಗೆ ಅನಿಸುತ್ತಿತ್ತು. ಹಾಗೂ ಯಾರೋ ಬಂದು ತಮ್ಮ ಕಿವಿಯಲ್ಲಿ ಪಿಸು ಮಾತನಾಡುವಂತೆ ಅನುಭವಗಳು ವಿದ್ಯಾರ್ಥಿಗಳಲ್ಲಿ ಬರಲು ಪ್ರಾರಂಭವಾಯಿತು. ಮತ್ತೆ ನಮ್ಮ ಈ ಹುಡುಗಿಯರೆಲ್ಲ ಗೊತ್ತಲ್ವಾ, ಸ್ವಲ್ಪ ಏನಾದರೂ ಅನುಭವವಾದರೂ ಕಿರ್ಚಿಕೊಂಡು ಅದನ್ನೇ ದೊಡ್ಡದು ಮಾಡುತ್ತಾರೆ. ಸೊ ಹಾಗೆಯೇ ಈ ಕಾಲೇಜಿನೊಳಗೆ ನಡೆಯುತ್ತಿರುವ ಈ ಥರ ವಿಷಯಗಳು ಪೂರ್ತಿ ಪಬ್ಲಿಕ್ ಆಗಿ ಹೋಯಿತು. ಆದ್ದರಿಂದ ಕೊನೆಗೆ ಈ ಕಾಲೇಜನ್ನು ಸಂಪೂರ್ಣವಾಗಿ ಮುಚ್ಚಿಬಿಟ್ಟರು. ಅದಾಗಿ ಸ್ವಲ್ಪ ದಿನಗಳ ನಂತರ ಆ ಕಾಲೇಜು ನಿರ್ಜನ ಪ್ರದೇಶವಾಗಿ ಬದಲಾಯಿತು. ಆ ಸಮಯದಲ್ಲಿ ಕೆಲ ಕಳ್ಳ ಕಾಕರಿಗಳು, ಈ ಗಾಂಜಾ, ಎಣ್ಣೆ ಇನ್ನಿತರ ಮಾದಕ ವಸ್ತುಗಳನ್ನು ಮಾಡುವ ಜನಗಳು ಆ ಕಾಲೇಜನ್ನು ತಮ್ಮ ಅಡ್ಡವಾಗಿ ಮಾಡ್ಕೊಂಡ್ಬಿಟ್ರು. ಇದು ಹೇಗೋ ಆ ಕಾಲೇಜಿನ ಆಡಳಿತ ಮಂಡಳಿಗೆ ಗೊತ್ತಾಗಿ, ತೂ ಏನಪ್ಪಾ ಇದು, ಒಂದಾನೊಂದು ಕಾಲದಲ್ಲಿ ವಿದ್ಯಾಸಂಸ್ಥೆಯಾಗಿದ್ದ ಈ ಜಾಗದಲ್ಲಿ ಈಗ ಇಂತಹ ಕೆಲಸ ಮಾಡುತ್ತಿದ್ದಾರಾ ಎಂದು ಕಾಲೇಜಿನ ಆಡಳಿತ ಮಂಡಳಿ ಆ ಕಾಲೇಜನ್ನು ಕಾಯಲು ಕಾಲೇಜಿನ ಹೊರಗಡೆ ಒಬ್ಬ ಸೆಕ್ಯೂರಿಟಿಯನ್ನು ನೇಮಿಸುತ್ತಾರೆ. ಆ ಸೆಕ್ಯೂರಿಟಿಯು ಮರುದಿನ ಟಿಪ್ ಟಾಪ್ ಆಗಿ ಕೆಲಸಕ್ಕೆ ಬರುತ್ತಾನೆ. ಬಂದು ಕೆಲಸಕ್ಕೆ ಎಲ್ಲಾ ಸಿದ್ಧತೆಯನ್ನು ಮಾಡಿಕೊಂಡು ಗೇಟ್ ಹತ್ರ ಕೂತ್ಕೊಳ್ತಾನೆ. ಆದರೆ ಆ ದಿನ ರಾತ್ರಿ ಆ ಕಾಲೇಜಿನ ಒಳಗಡೆಯಿಂದ ಯಾರೋ ನರಕದಲ್ಲಿ ಚೀರೋ ಹಾಗೆ ಚೀರುತ್ತಾರೆ. ಸೆಕ್ಯೂರಿಟಿಗೆ ಆ ಸೌಂಡನ್ನು ಕೇಳಿ ಫುಲ್ ಶಾಕ್ ಆಗುತ್ತೆ. ಆದರೂ ತನ್ನ ಕರ್ತವ್ಯ ನಿರ್ವಹಿಸಬೇಕಲ್ಲವ. ಸೊ ಸೆಕ್ಯೂರಿಟಿ ಕಾಲೇಜಿನ ಒಳಗಡೆ ಏನು ಅಂತ ನೋಡಿ ಬರಲು ಹೋಗುತ್ತಾನೆ. ಆದರೆ ಅಲ್ಲಿ ಅವನು ಓಪನ್ ಆಗಿ ಆತ್ಮ ನಿಂತಿರುವುದನ್ನು ನೋಡೇ ಬಿಡ್ತಾನೆ. ಸೆಕ್ಯೂರಿಟಿ ತುಂಬಾ ಭಯದಿಂದ ಆ ಕಾಲೇಜಿನ ಹೊರಗಡೆ ಓಡಿ ಬರುತ್ತಾನೆ. ನಂತರ ಪಕ್ಕದಲ್ಲಿದ್ದ ರೋಡಿಗೆ ಓಡಿ ಬಂದಾಗ ಅಲ್ಲಿ ಕೆಲ ಜನರು ಓಡಾಡುತ್ತಿರುತ್ತಾರೆ. ಮಾಮೂಲಿ ಬೈಕಿನಲ್ಲಿ ಆ ಕಡೆ ಈ ಕಡೆ ಹೋಗೋರಿರುತ್ತಾರಲ್ಲವ, ಅವರೇ. ಆ ಜನರು ಗಾಬರಿಯಲ್ಲಿದ್ದ ಇವನ ಸ್ಥಿತಿಯನ್ನು ನೋಡಿ ನೀರು ಕೊಟ್ಟು ಅವನನ್ನು ಸಮಾಧಾನ ಮಾಡಿ ಕೆಳಗಡೆ ಕೂರಿಸುತ್ತಾರೆ. ನಂತರ ಆ ಜನರು ಸೆಕ್ಯೂರಿಟಿಯನ್ನು ಏನಾಯಿತು ಎಂದು ಕೇಳಿದಾಗ ಸೆಕ್ಯೂರಿಟಿ ನಡೆದ ವಿಷಯದ ಬಗ್ಗೆ ವಿವರಿಸುತ್ತಾನೆ. ಆದರೆ ನಂತರ ಜನರು ಇವನಿಗೆ ತುಂಬಾ ಬೈಯುತ್ತಾರೆ. ನಿನಗೆ ಗೊತ್ತು ತಾನೇ ಆ ಕಾಲೇಜಿನಲ್ಲಿ ಆತ್ಮಗಳ ಕಾಟ ಇದೆ ಅಂತ, ಗೊತ್ತಿದ್ದು ಗೊತ್ತಿದ್ದು ಯಾಕೆ ನೀನು ಇಲ್ಲಿ ಕೆಲಸಕ್ಕೆ ಸೇರಿಕೊಂಡೆ ಅಂತ. ಆದರೆ ಏನು ಮಾಡುವುದು ಸ್ವಾಮಿ, ಪಾಪ ಬಡವ, ಮನೆಯಲ್ಲಿ ಕಷ್ಟ, ಒಂದು ಹೊತ್ತಿನ ಊಟಕ್ಕಾಗಿ ಬಂದು ಕೆಲಸಕ್ಕೆ ಸೇರಿಕೊಂಡಿರುತ್ತಾನೆ. ನಂತರ ಸೆಕ್ಯೂರಿಟಿ ಜನರ ಮಾತಿನ ಕಡೆಗೆ ಗಮನ ಕೊಡದೆ ಮರುದಿನ ಬೆಳಿಗ್ಗೆ ಕಾಲೇಜಿನ ಆಡಳಿತ ಮಂಡಳಿಗೆ ಫೋನ್ ಮಾಡಿ ಹೀಗೆ ಈ ತರ ವಿಷಯ ರಾತ್ರಿ ಸಂಭವಿಸಿತು ಅಂತ ಹೇಳ್ತಾನೆ. ಆದರೆ ಕಾಲೇಜಿನ ಆಡಳಿತ ಮಂಡಳಿಯವರು, ನೋಡಪ್ಪ ಹಾಗೇನೂ ಇಲ್ಲ ಅಲ್ಲಿ, ನೀನು ಕಾಲೇಜಿನ ಹಳೆಯ ಸ್ಟೋರಿಯನ್ನು ಯಾರ ಹತ್ತಿರನೂ ಕೇಳಿ ನಮ್ಮ ಹತ್ರ ಕತೆ ಕಟ್ತಿದ್ದೀಯಾ ಎಂದು ಅವನ ಮೈಂಡ್ ವಾಶ್ ಮಾಡುತ್ತಾರೆ. ಸರಿ ಅಂತ ಸೆಕ್ಯೂರಿಟಿ ಫೋನ್ ಕಟ್ ಮಾಡಿ ಆ ದಿನ ರಾತ್ರಿಯೂ ಅವನು ಅಲ್ಲಿ ಡ್ಯೂಟಿ ಮಾಡುತ್ತಾನೆ. ಆದರೆ ಬೆಳಗಾಗುವಷ್ಟರಲ್ಲಿ ಒಂದು ಭಯಾನಕ ಘಟನೆ ಸಂಭವಿಸುತ್ತೆ. ಅದು ಏನೆಂದರೆ, ಅಲ್ಲೇನು ಕೆಲಸ ಮಾಡುತ್ತಿದ್ದ ಆ ಸೆಕ್ಯೂರಿಟಿ ಕಾಲೇಜಿನ ಗೇಟಿನ ಬಳಿ ಹೆಣವಾಗಿ ಬಿದ್ದಿರುತ್ತಾನೆ. ಅವನ ಹೆಣ ನೋಡಕ್ಕೆ ಹೇಗಿತ್ತು ಅಂದ್ರೆ, ಅವನು ಸಾಯುವ ಮುನ್ನ ಏನೋ ಭಯಾನಕವಾದುದನ್ನು ನೋಡಿ ಹೆದರಿ ಸತ್ತಿದ್ದಾಗೆ ಇತ್ತು. ಅವನ ಶವದ ಕಣ್ಣುಗಳು ತೆರೆದಿತ್ತು ಹಾಗೂ ಆ ಕಣ್ಣುಗಳಲ್ಲಿ ಅವನು ಸಾಯುವ ಮುನ್ನ ಭಯದಿಂದ ಸತ್ತಿದ್ದಾನೆ ಎಂಬುದು ಕಾಣುತ್ತಿತ್ತು. ನಂತರ ಪೊಲೀಸ್ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿದರೂ ಕೂಡ ಅವನ ಸಾವಿಗೆ ನಿಖರ ಕಾರಣಗಳು ಇದುವರೆಗೂ ತಿಳಿದು ಬಂದಿಲ್ಲ. ಅವನ ಸಾವು ಇಲ್ಲಿಯವರೆಗೂ ಅನ್ಸಾಲ್ವ್ಡ್ ಮಿಸ್ಟ್ರಿಯಾಗೇ ಉಳ್ಕೊಂಡ್ಬಿಟ್ಟಿದೆ. ಅದಾದ ನಂತರ ಕೆಲವು ಸ್ಥಳೀಯ ಜನರು ಹೇಳಿದ ಪ್ರಕಾರ ಈ ಸೆಕ್ಯೂರಿಟಿ ಸತ್ತ ಮೇಲೆ ಕಾಲೇಜಿನ ರೋಡಲ್ಲೂ ಕೂಡ ಆ ಸೆಕ್ಯೂರಿಟಿ ಕಿರುಚುವ ಶಬ್ದ ಹಾಗೂ ಆ ಸೆಕ್ಯೂರಿಟಿ ವಿಶಿಲ್ ಹೊಡೆದು ಕರೆಯುವ ಶಬ್ದಗಳು ಅಲ್ಲಿನ ಸ್ಥಳೀಯರಿಗೆ ಕೇಳಿಸುತ್ತಿತ್ತಂತೆ. ಈ ಘಟನೆ ಸಂಭವಿಸಿದ ನಂತರ ಇಲ್ಲಿಯವರೆಗೂ ಆ ಕಾಲೇಜು ಮುಚ್ಚಲ್ಪಟ್ಟು ನಿರ್ಜನವಾಗಿ ಬಿದ್ದಿದೆಯಂತೆ. ಈಗಲೂ ಆ ಕಾಲೇಜಿನ ಹತ್ತಿರ ಜನರು ಓಡಾಡಲು ಭಯಪಡುತ್ತಾರಂತೆ. ಸೊ ಫ್ರೆಂಡ್ಸ್, ಇಷ್ಟುದ್ದ ವಿಡಿಯೋ ಮಾಡಿ ಎಡಿಟ್ ಮಾಡೋಷ್ಟರಲ್ಲಿ ನಿದ್ರೆಗೆಟ್ಟು 2 ದಿನ ಬೇಕಾಗುತ್ತೆ. ನನ್ನ ವಿಡಿಯೋಗೆ ವ್ಯೂಸ್ ಏನೋ ಬರ್ತಾ ಇದೆ, ಆದ್ರೆ ನನ್ನ ಸಬ್ಸ್ಕ್ರೈಬರ್ ನೋಡಿ ಒಂದ್ಸಲಿ ಕೇವಲ 10 ಜನರಿದ್ದಾರೆ. ಸೊ ಫ್ರೆಂಡ್ಸ್, ಕೆಳಗಿನ ಕೆಂಪು ಸಬ್ಸ್ಕ್ರೈಬ್ ಬಟನ್ ನಿಮಗೋಸ್ಕರ ಫ್ರೀ ಇದೆ, ಒಂದ್ಸಲಿ ಒತ್ಬಿಡಿ ಫ್ರೆಂಡ್ಸ್. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, 2 ಸೆಕೆಂಡ್ ಆಗುತ್ತೆ ಅಷ್ಟೇ ಮಾಡೋಕ್ಕೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಸ್ಟೋರಿ. ಮತ್ತೆ ಇನ್ನೊಂದು ಸ್ಟೋರಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಟಾಟಾ, ಬಾಯ್ ಬಾಯ್, ಧನ್ಯವಾದ.